ನಮಸ್ಕಾರ, welcome to QFL Study World. Kannada ಸಮಾನಾರ್ಥ ಪದಗಳ ಭಾಗ 2. ಮೊದಲನೆಯದಾಗಿ ಹಸು ಅಂದರೆ ಪ್ರಾಣ, ಅಸುರ ಅಂದರೆ ರಾಕ್ಷಸ, ಅಂಜು ಅಂದರೆ ಹೆದರು ಅಂತಾಗುತ್ತಾ. ನೋಡಿ ಸ್ನೇಹಿತರೆ, ಪದಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಅದರ ಒಂದು ಅರ್ಥವನ್ನು ಹೇಳಬೇಕು. ಅಂತಕ ಅಂದರೆ ಯಮ, ಅಂತಿಮ ಅಂದರೆ ಕೊನೆಯ, ಅಂಧ ಅಂದರೆ ಕುರುಡ, ಅಂಧತನ ಅಂದರೆ ಕುರುಡುತನ ಅಂತ ಹೇಳ್ತಾ ಇದ್ದೀವಿ. ನಂತರದಲ್ಲಿ ಅಂಬುಜ, ಅಂಬುಜ ಅಂದರೆ ಕಮಲಕ್ಕೆ ಇರ್ತಕ್ಕಂಥ ಇನ್ನೊಂದು ಹೆಸರು. ಅರುವೆ ಅಂದರೆ ಬಟ್ಟೆ, ಹಾಗೆ ಅಕು ಅಂದರೆ ಇಲಿ ಅಂತಾಗುತ್ತೆ. ನಂತರದಲ್ಲಿ ಅಂಬುದಿ, ಅಂಬುದಿ ಅಂದರೆ ಸಮುದ್ರ, ಅಂಕುರ ಅಂದರೆ ಮೊಳಕೆ. ಅದೇ ರೀತಿಯಾಗಿ ಅಶ್ಮ ಅಂದರೆ ಕಲ್ಲು. ತುಂಬ ಕಠಿಣ ಆಗಿರ್ತಕ್ಕಂಥ ಪದಗಳು ಕೂಡ ಇವೆ, ಅದನ್ನು ಓದ್ತಾ ಓದ್ತಾ ನೆನಪಲ್ಲಿ ಇಟ್ಕೊಳ್ಬಹುದು. ಆಗಜೆ ಅಂದರೆ ಪಾರ್ವತಿ ದೇವಿ, ಅಮೂಲ್ಯ ಅಂದರೆ ಬೆಲೆ ಕಟ್ಟಲಾಗದ್ದು ಅಂತ ಆಗುತ್ತೆ. ಆದ್ರಿಕನ್ಯೆ ಅಂದರೆ ಕೂಡ ಇಲ್ಲೇನಾಗುತ್ತೆ, ಪಾರ್ವತಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು. ಅದೇ ರೀತಿಯಾಗಿ ನಂತರದಲ್ಲಿ ಅಶ್ರು, ಅಶ್ರು ಅಂದರೆ ಕಣ್ಣೀರು, ಅಶ್ವ ಅಂದರೆ ಕುದುರೆ, ಅಪರಾಜಿತ ಅಂದರೆ ಸೋಲದ, ಅಂದರೆ ಸೋಲನ್ನು ಕಾಣದ ಅಂತ ಹೇಳ್ತಾ ಇದ್ವಿ. ನಂತರದಲ್ಲಿ ಅಬ್ದ, ಅಬ್ದ ಅಂದರೆ ಮೋಡ, ಅಭ್ರ ಅಂದರೆ ಕೂಡ ಏನಾಗುತ್ತಾ ಮೋಡ ಆಗುತ್ತೆ. ಆರ್ಯಮ ಅಂತ ಹೇಳ್ತಾ ಇದ್ವಿ, ಅಂದರೆ ಸೂರ್ಯನಿಗೆ ಇರ್ತಕ್ಕಂತಹ ಇನ್ನೊಂದು ಹೆಸರು. ಅಹನಿ ಅಂದರೆ ಹಗಲು, ಅರ್ವಾಚೀನ ಅಂದರೆ ಇತ್ತೀಚಿನ, ರೀಸೆಂಟ್ ಆಗಿ ಅಂತ ಹೇಳ್ಬೋದು. ಅಂಗಜ ಅಂದರೆ ಮನ್ಮಥ. ಸೊ ಹಾಗೆ ನೆಕ್ಸ್ಟು ಅಡವಿ, ಅಡವಿ ಅಂದರೆ ಕಾಡು, ಅಡಿಗಿಡು ಅಂದರೆ ಶಕ್ತಿಗುಂದು ಅಂತ ಆಗುತ್ತೆ. ಅಡಿಪಾಯ ಅಂದರೆ ತಳಹದಿ ಅಥವಾ ಬುನಾದಿ ಅಂತ ಹೇಳ್ತಾ ಇದ್ದೀವಿ. ನಂತರದಲ್ಲಿ ಆದ್ರಿ, ಆದ್ರಿ ಅಂದರೆ ಬೆಟ್ಟ. ನಂತರದಲ್ಲಿ ಅನುಜ, ಅನುಜ ಅಂದರೆ ತಮ್ಮ ಅಥವಾ ಸಹೋದರ ಅಂತ ಹೇಳ್ತಾ ಇದ್ದೀವಿ. ಸೊ ಹಾಗೆ ಇನ್ನೂ ಹಲವು ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.